ಎಲ್ರಿಗೂ ನಮಸ್ಕಾರ. Doctor D. Veerendra Heggade ಅವರಿಗಿರುವ ಧರ್ಮ, ಸಂಸ್ಕೃತಿ ಮತ್ತು ಕನ್ನಡ ಭಾಷೆ ಮೇಲಿರುವ ಅಭಿಮಾನವನ್ನು ನಾವೆಲ್ಲರೂ ಕಂಡಿದ್ದೇವೆ. ಇದಕ್ಕೆ ನಿದರ್ಶನವಾಗಿರುವಂತೆ ಧರ್ಮಸ್ಥಳದಲ್ಲಿರುವ ಶ್ರೀ ಮಂಜುನಾಥೇಶ್ವರ ಸಂಸ್ಕೃತಿ ಮತ್ತು ಸಂಶೋಧನಾ ಪ್ರತಿಷ್ಠಾನವು ಇಲ್ಲಿ ಹಲವಾರು ಪುಸ್ತಕಗಳನ್ನು ಸಂರಕ್ಷಿಸ್ತಾ ಬರ್ತಾ ಇದೆ. ವಿಶೇಷವಾಗಿ ಚಾಮರಾಜ ಒಡೆಯರು ಬರೆದಿರುವಂತಹ ಶ್ರೀ ಚಾಮರಾಜೋಕ್ತಿ ವಿಲಾಸ ಎನ್ನುವಂಥ ಕೃತಿಯನ್ನು ಕೂಡ ಇಲ್ಲಿ ಸಂರಕ್ಷಿಸಲಾಗಿದೆ. ಈ ಸಂಸ್ಕೃತಿ ಮತ್ತು ಸಂಶೋಧನಾ ಪ್ರತಿಷ್ಠಾನವು ಇಂದಿಗೂ ಕನ್ನಡ ಪ್ರೇಮವನ್ನು ಸಾರ್ತಾ ಬರ್ತಾ ಇದೆ. ಇದರ ಕುರಿತಾದ ವಿಶೇಷತೆಗಳನ್ನು ನೋಡ್ಕೊಂಡು ಬರೋಣ.
ಭಾರತೀಯ ಸಂಸ್ಕೃತಿ, ಸಾಹಿತ್ಯ, ಭಾಷೆ, ಕಲೆ ಇದನ್ನು ಉಳಿಸುವ ನಿಟ್ಟಿನಲ್ಲಿ ಪೂಜ್ಯ ಕಾವಂದರ ಅತಿಯಾದ ಆಸಕ್ತಿಯ ಪ್ರತೀಕವಾಗಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಪ್ರಾರಂಭವಾದ ಈ ಸಂಸ್ಕೃತಿ ಸಂಶೋಧನಾ ಪ್ರತಿಷ್ಠಾನವು ಈಗ ಸುಮಾರು ಎಂಟು ಸಾವಿರ ಹಸ್ತಪ್ರತಿಗಳ ಬೃಹತ್ ಸಂಗ್ರಹದಿಂದ ಕೂಡಿದೆ. ಇದರಲ್ಲಿ ಸುಮಾರು ನಾಲ್ಕು ಸಾವಿರಕ್ಕಿಂತಲೂ ಅಧಿಕ ಕನ್ನಡ ಹಸ್ತಪ್ರತಿಗಳು, ಅದರಲ್ಲಿ ತಾ ತಾಡೋಲೆ ಹಸ್ತಪ್ರತಿಗಳು, ಕಾಗದ ಹಸ್ತಪ್ರತಿಗಳು, ಕಡತಗಳು ಇತ್ಯಾದಿ ಸಂಗ್ರಹಗಳು ಈಗ ಇಲ್ಲಿ ಕೂಡಿಕೊಂಡಿದೆ. ಈ ಸಂಗ್ರಹಗಳ ಅಧ್ಯಯನಕ್ಕೆ ಈಗಾಗಲೇ ಸಾವಿರಾರು ಜನರು ಅಧ್ಯಯನ ಮಾಡ್ತಾ ಇದ್ದಾರೆ. ಇದರಲ್ಲಿ ಸುಮಾರು ನೂರಕ್ಕಿಂತಲೂ ಅಧಿಕ ಪಿ ಎಚ್ ಡಿ ವಿದ್ಯಾರ್ಥಿಗಳು ಇದನ್ನು ಅಧ್ಯಯನ ಮಾಡಿದ್ದಾರೆ. ಸಂಬಂಧಗಳು ಈ ಹಿಂದೆನೇ ಇತ್ತು ಧರ್ಮಸ್ಥಳಕ್ಕೂ ಮೈಸೂರು ಸಂಸ್ಥಾನಕ್ಕೂ. ಅದೇ ತರ ಧರ್ಮಸ್ಥಳದ ಈ ಸಾಹಿತ್ಯ ಕ್ಷೇತ್ರದಲ್ಲಿ, ಭಾಷಾ ಕ್ಷೇತ್ರದಲ್ಲಿ, ಕಲಾ ಕ್ಷೇತ್ರದಲ್ಲಿರುವಂತಹ ಕೊಡುಗೆಗಳನ್ನು ನೋಡಿ ದಾನಿಗಳು ಸಂ ಹಸ್ತಪ್ರತಿಗಳನ್ನ, ತಮ್ಮ ಅಮೂಲ್ಯ ಪೂರ್ವಜರ ಹಸ್ತಪ್ರತಿಗಳನ್ನು ಧರ್ಮಸ್ಥಳಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಇದೇ ತರ ಇನ್ನೂ ಅನೇಕ ಹಸ್ತಪ್ರತಿಗಳು ಸಂಗ್ರಹಗೊಂಡಿದೆ. ಈಗಾಗಲೇ ಪ್ರತಿಷ್ಠಾನದಲ್ಲಿ ಸುಮಾರು ಎಂಟು ಸಾವಿರ ಹಸ್ತಪ್ರತಿಗಳು, ಅದರಲ್ಲಿ ನಾಲ್ಕು ಸಾವಿರಕ್ಕಿಂತನೂ ಹೆಚ್ಚು ಕನ್ನಡ ಹಸ್ತಪ್ರತಿಗಳ ಸಂಗ್ರಹ ಇದೆ. ಅದರಲ್ಲಿ ಪ್ರಮುಖವಾಗಿರುವಂತದ್ದು ಇದು ಚಾಮರಾಜೋಕ್ತಿ ವಿಲಾಸ. ಇದರ ಕಾಲ ಸುಮಾರು ಸಾವಿರದ ಆರುನೂರ ಹದಿನೇಳನೇ ಇಸ್ವಿ ಅಂತ ಹೇಳ್ಬೋದು. ಇದು ಈಗಾಗಲೇ ಪ್ರಕಟ ಆಗಿದೆ, ಎರಡು ಮುದ್ರಣಗಳನ್ನ ಕಂಡಿದೆ, ಮೈಸೂರು ಸಂಸ್ಥಾನದಿಂದನೇ ಮುದ್ರಣ ಆಗಿದೆ. ಈ ಗ್ರಂಥ ನಮ್ಮ ಸಂಶೋ ಸಂಶೋಧನಾ ಪ್ರತಿಷ್ಠಾನದಲ್ಲಿ ಎರಡು ಗ್ರಂಥಗಳನ್ನ ಎಂದು ಎರಡು ಗ್ರಂಥಗಳಿದೆ, ಮೂಲ ಗ್ರಂಥಗಳು. ಒಂದು ಐವರಿ ಕೋಟಿಂಗ್ ಅಲ್ಲಿ ಇರುವಂತಹ ಗ್ರಂಥ, ಇನ್ನೊಂದು ಇದು ಅತಿ ಉದ್ದದ ಗ್ರಂಥ. ಇದರ ಉದ್ದಳ ಉದ್ದ ಎಂಬತ್ತ ಆರು ಸೆಂಟಿಮೀಟರ್ ಉದ್ದ, ಐದು ಸೆಂಟಿಮೀಟರ್ ಅಗಲ. ಇದರಲ್ಲಿ ಮುನ್ನೂರ ಎಂಬತ್ತ ಆರು ಪತ್ರಗಳನ್ನ ಹೊಂದಿದೆ ಇದು. ಈ ChamarajokthiVilasa ಗ್ರಂಥದಲ್ಲಿ ರಾಮಾಯಣದ ಮೂಲ ರಾಮಾಯಣ ಅಂದ್ರೆ ವಾಲ್ಮೀಕಿ ರಾಮಾಯಣದ ಕಂಪ್ಲೀಟ್ ರಾಮಾಯಣದ ಟೀಕೆಯನ್ನ ಬರೆದಿದ್ದಾರೆ. ಇದನ್ನ Chamaraja Wodeyar ಬರೆದಿದ್ದು ಅಂತ ಇದರಲ್ಲಿ ಮೆನ್ಷನ್ ಇದೆ.
ಈ ಗ್ರಂಥದಲ್ಲಿ ರಾಮಾಯಣದ ಏಳು ಕಾಂಡಗಳು, ಏಳು ಕಾಂಡಗಳನ್ನು ಬರೆದಿದ್ದಾರೆ. ಪ್ರತಿಯೊಂದು ಕಾಂಡದ ಅಂತ್ಯದಲ್ಲಿ ಬರ್ದ ಕೃತಿಕಾರನ ಅಂದ್ರೆ ಚಾಮರಾಜ ಒಡೆಯರ ಬಿರುದು ಬಾವಲಿಗಳನ್ನ ಬರೆದಿದ್ದಾರೆ. ಹೀಗೆ ಈ ಒಂದು ಅಧ್ಯಾಯ ಮುಗ್ದಾಗ ಅದರಲ್ಲಿ ಅವರ ಇಂಥ ಇದರಲ್ಲಿ ಅರವತ್ನಾಲ್ಕು ಕಲೆಗಳಲ್ಲಿ ನಿಷ್ಣಾತರಾದ ಚಾಮರಾಜ ಒಡೆಯರಿಂದ ಬರೆಯಲ್ಪಟ್ಟದ್ದು ಲೋಕೋಪಕಾರಾರ್ಥವಾಗಿ ಕನ್ನಡದಲ್ಲಿ, ಅಂದ್ರೆ ಸಂಸ್ಕೃತ ಎಲ್ಲರಿಗೂ ಅರ್ಥವಾಗುವುದಿಲ್ಲ ಜನಸಾಮಾನ್ಯರಿಗೆ ಅಂತ ಹೇಳುವ ಒಂದು ದೃಷ್ಟಿಯಲ್ಲಿ ಕನ್ನಡದಲ್ಲಿ ತಾತ್ಪರ್ಯವನ್ನ, ಅಂದ್ರೆ ಕನ್ನಡ ಟೀಕೆ ವಾಕ್ಯ ಗದ್ಯ ರೂಪದಲ್ಲಿ ತಾತ್ಪರ್ಯವನ್ನ ಬರೆದಿದ್ದಾರೆ ಇದರಲ್ಲಿ. ಈ ಗ್ರಂಥದ ಪ್ರತಿಯೊಂದು ಕಾಂಡಗಳ ಅಂತಿಮ ಭಾಗದಲ್ಲಿ ಇಂತು ಉತ್ತಮ ಕ್ಷತ್ರಿಯ ಕುಲೋದ್ಭವ ವಿರುದೆಂತೆಂಬರಗಂಡ ಗಜಬೇಂಟೆಕಾರ ಸಮಸ್ತ ಶತ್ರು ಸಂಘ ಜೀಮೂತ ಜಂಝಾಮಾರುತ ಪ್ರತ್ಯರ್ಥ ಪೃಥ್ವೀಪತಿ ವನದಾವಾನಲ ಸಮಸ್ತ ವಿದ್ವಜ್ಜನ ಸಮುದಾಯ ಕಲ್ಪಭೂಜಾತ ಆಶ್ರಿತ ಜನ ಸುರಧೇನು ಕಾಮಿನೀ ಜನ ನೂತನ ಪಂಚಬಾಣ ಚ ಚೌಷಷ್ಟಿ ಕಲಾಪ್ರವೀಣ ಅಂತೇಳಿ ಪ್ರಾರಂಭವಾಗುವವರ ಬಿರುದುಗಳನ್ನು ಸೇರಿಸಿ ಅಂತಿಮದಲ್ಲಿ ಸದ್ಭಕ್ತಿ ಮಂಡಿತರಾದ ಚಾಮರಾಜ ಒಡೆಯರವರಿಂದ ಲೋಪೋಕ ಲೋಕೋಪಕಾರಾರ್ಥವಾಗಿ ಬುಧಜನ ಸಮ್ಮತಿಯಿಂದ ಕರ್ನಾಟಕ ಭಾಷೆಯಲ್ಲಿ ರಚನೆಯಾದ ChamarajokthiVilasa ಅಂತ ಹೇಳುವುದು ಅಂತ್ಯವಾಗ್ತದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೂ ಮೈಸೂರು ಸಂಸ್ಥಾನಕ್ಕೂ ಪ್ರಾಚೀನ ಕಾಲದಿಂದಲೇ ಸಂಬಂಧ ಇತ್ತು ಅಂತ ಹೇಳೋದನ್ನ ನಾವು ಇತಿಹಾಸಗಳಿಂದ ತಿಳಿಬಹುದು. ಅದಕ್ಕೆ ನಮ್ಮ ಪ್ರತಿಷ್ಠಾನದಲ್ಲಿ ಈಗ ಒಂದು ದಾಖಲೆ ಇದೆ. ಸಾವಿರದ ಎಂಟುನೂರ ನಲವತ್ತೊಂಬತ್ತರಲ್ಲಿ ಇಮ್ಮಡಿ ಮಂಜಯ್ಯ ಹೆಗ್ಗಡೆಯವರಿಗೆ ಮೈಸೂರು ಚಾಮರಾಜ ಒಡೆಯರ್ ಕಳಿಸಿದಂತಹ ಒಂದು ಪತ್ರ, ತಮ್ಮ ಯಕ್ಷಗಾನ ಮೇಳದಿಂದ ಇಂತಿಂಥ ಕಲಾವಿದರನ್ನ ನಮ್ಮ ಮೈಸೂರು ಸಂಸ್ಥಾನಕ್ಕೆ ಕಳಿಸಿಕೊಡಿ, ಈ ಕಲೆಯನ್ನು ನಾವು ಅಲ್ಲಿ ಉಳಿಸ್ತೇವೆ ಅಂತ ಹೇಳುವುದನ್ನ ಬರೆದುಕೊಟ್ಟಂತಹ ಒಂದು ನಿರೂಪ ನಮ್ಮಲ್ಲಿದೆ. ಸಾಹಿತ್ಯದ ಮೇಲಿನ ಅತಿಯಾದ ಪ್ರೀತಿಯಿಂದ ಕ ಧರ್ಮ ಕ್ಷೇತ್ರವು ಪ್ರತಿ ವರ್ಷ ಕನ್ನಡ ಸಾಹಿತ್ಯ ಸಮ್ಮೇಳನಗಳು ಇತ್ಯಾದಿಗಳನ್ನು ನಡೆಸಿ ಈ ಹಿಂದಿನಿಂದಲೇ ನಡೆಸ್ಕೊಂಡು ಬರ್ತಾ ಇದೆ. ಹಲವು ವರ್ಷಗಳಿಂದ ಕನ್ನಡ ಸಾಹಿತ್ಯ ಸಮ್ಮೇಳನಗಳನ್ನು ನಡೆಸ್ಕೊಂಡು ಬರ್ತಾ ಇದೆ. ಅದೇ ರೀತಿ ಕನ್ನಡ ಸಾಹಿತ್ಯವನ್ನು ಉಳಿಸುವ ನಿಟ್ಟಿನಲ್ಲಿ ಈ ಒಂದು ಕಾವಂದರ ಪ್ರಯತ್ನವು ಎಲ್ಲರೂ ಮೆಚ್ಚುವಂತಹ, ಎಲ್ಲರ ಪ್ರಶಂಸನೆಗೆ ಪಾತ್ರವಾಗಿದೆ. ಈಗ ಇದೀಗ ಈ ಸಂಸ್ಕೃತ ಸಂಶೋಧನಾ ಪ್ರತಿಷ್ಠಾನದ ಹಸ್ತಪ್ರತಿಗಳು ಮತ್ತು ಮಂಜೂಷ ವಸ್ತು ಸಂಗ್ರಹಾಲಯದ ಆರ್ಟಿಫ್ಯಾಕ್ಟ್ಗಳ ಸೇರಿಸಿ ಒಬ್ಬ ಭಾರತ ದೇಶದಲ್ಲಿ ಏಕ ವ್ಯಕ್ತಿಯ ಬೃಹತ್ ಸಂಗ್ರಹ ಅಂತ ಹೇಳುವ ಪ್ರಶಂಸೆಗೆ ಪಾತ್ರವಾಗಿದೆ. ಇದು ಕಾವಂದರ ಈ ಕ್ಷೇತ್ರದ ಕೊಡುಗೆಗೆ ಸಿಕ್ಕ ಒಂದು ಗೌರವ ಅಂತಲೇ ಹೇಳ್ಬೋದು.
ಕನ್ನಡ ಭಾಷೆಯ ಮೇಲಿರುವ ಅಭಿಮಾನ ನವೆಂಬರ್ ಒಂದಕ್ಕೆ ಮಾತ್ರ ಸೀಮಿತವಾಗದೆ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸುವಂತಹ ಮಹತ್ತರವಾದ ಕಾರ್ಯಗಳು ನಡೀತಾ ಇರಬೇಕು. Doctor D. Veerendra Heggade ಅವರ ಸಂಸ್ಕೃತಿ ಮತ್ತು ಸಂಶೋಧನಾ ಪ್ರತಿಷ್ಠಾನ ಇದನ್ನು ಇವತ್ತಿಗೂ ಮಾಡ್ತಾ ಬರ್ತಾ ಇದೆ. ಇಲ್ಲಿ ಮತ್ತಷ್ಟು ಭಾಷೆಯನ್ನು ಉಳಿಸುವಂತಹ ಹಾಗೂ ಸಾಹಿತ್ಯಗಳನ್ನು ಉಳಿಸುವಂತಹ ಕಾರ್ಯಗಳು ಆಗ್ತಾ ಇರಲಿ, ಸಾಹಿತ್ಯ ಮತ್ತು ಭಾಷೆಗಳನ್ನು ಉಳಿಸಿ ಬೆಳೆಸ್ತಾ ಇರಲಿ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ Ankith Rai ಜೊತೆ ನಾನು Ramitha Rai, ಪತ್ರಿಕೋದ್ಯಮ ವಿಭಾಗ, S D M C Ujire.